ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ಆರೋಗ್ಯವೇ ಭಾಗ್ಯ ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ ಮಂಜುನಾಥ್ ಮರಿತಮ್ಮನವರ್. ನನಗೆ ಸಾವಿರಾರು ಜನ ನಿರುದ್ಯೋಗಿ ನಿರುತ್ಸಾಹಿ ಯುವಕರು ಬೇಡ, ಕೇವಲ ನೂರು ಜನ ಸದೃಢ ಕಾಯದ ಉತ್ಸಾಹಿ ಯುವಕರನ್ನು ಕೊಡಿ, ಭಾರತದ ಭವಿಷ್ಯವನ್ನು ಸುವರ್ಣಾಕ್ಷರಗಳಿಂದ ಬರೆಯುವೆ ಎಂದು ಸ್ವಾಮಿ ವಿವೇಕಾನಂದರು ಹೇಳಿದರು. ಮುಂದುವರೆದು, ಇಂದಿನ ಭಾರತಕ್ಕೆ ಬೇಕಾಗಿರುವುದು ಮೊಣಕಾಲಡಿ ತಲೆ ಇಟ್ಟುಕೊಂಡು ಭಗವದ್ಗೀತೆಯನ್ನು ಓದುತ್ತಾ ಕುಳಿತುಕೊಳ್ಳುವ ಮಕ್ಕಳಲ್ಲ, ಬದಲಾಗಿ ಮೈದಾನದಲ್ಲಿ ಫುಟ್ಬಾಲ್ ಆಟವಾಡುವ ಪುಟಿದಾಡುವ ಚಿನ್ನರು ಎಂದಿದ್ದಾರೆ. ಶ್ರೇಷ್ಠ ಸಂತರ ಈ ನುಡಿಗಳು ಆರೋಗ್ಯದ ಮಹತ್ವವನ್ನು ಬಿಂಬಿಸುತ್ತವೆ. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ನೆಲೆಸಿರುತ್ತದೆ. ಸದೃಢವಾದ ಮನಸ್ಸು ಎಂತಹ ಕಠಿಣವಾದ ಕೆಲಸವನ್ನಾದರೂ ಮಾಡಬಲ್ಲದು. ಮಕ್ಕಳ ಸದೃಢವಾದ ದೇಹ ನಿರ್ಮಾಣ ಮಾಡುವಲ್ಲಿ ತಂದೆ ತಾಯಿಗಳು ಮಹತ್ವವಾದ ಪಾತ್ರವನ್ನು ವಹಿಸುತ್ತಾರೆ. ಮಕ್ಕಳ ಆರೋಗ್ಯ ಕಾಪಾಡುವಲ್ಲಿ ಪಾಲಕರಿಗೆ ಸಲಹೆಗಳು. ಮಕ್ಕಳಿಗೆ ನಾವು ನೀಡುವ ಆಹಾರವು ಸಮತೋಲನವಾಗಿರಬೇಕು. ಸಾಕಷ್ಟು ಪ್ರಮಾಣದ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ವಿಟಮಿನ್ಸ್, ಲಿಪಿಡ್ಸ್, ನಾರು ಪದಾರ್ಥಗಳನ್ನು ಹೊಂದಿರುವ ಆಹಾರವನ್ನು ಮಕ್ಕಳ ಬೆಳವಣಿಗೆಗೆ ಅವಶ್ಯವಾಗಿ ಕೊಡಬೇಕು. ಮಕ್ಕಳಿಗೆ ಆಹಾರ ಪದಾರ್ಥಗಳನ್ನು ತಯಾರಿಸುವಾಗ ಯಥೇಚ್ಛ ಪ್ರಮಾಣದಲ್ಲಿ ಸಿರಿಧಾನ್ಯಗಳು, ತರಕಾರಿಗಳು, ಸೊಪ್ಪುಗಳನ್ನು ಬಳಸಬೇಕು. ಸೇಬು, ಮಾವು, ದಾಳಿಂಬೆ, ಕಿತ್ತಳೆ ಮುಂತಾದ ಹಣ್ಣುಗಳನ್ನು ಮಕ್ಕಳಿಗೆ ನೀಡಬೇಕು. ಆರೋಗ್ಯ ಹದಗೆಟ್ಟು ರೋಗ ಬಂದು ವೈದ್ಯರು ಸೂಚಿಸಿದ ನಂತರ ಸಮತೋಲಿತ ಆಹಾರವನ್ನು ಮಕ್ಕಳಿಗೆ ಕೊಡುವುದಕ್ಕಿಂತ ಮುಂಚೆಯೇ ಒಳ್ಳೆಯ ಆಹಾರವನ್ನು ನೀಡುವುದು ಯೋಗ್ಯವಾಗಿದೆ. ಆರೋಗ್ಯವಂತ ವಿದ್ಯಾರ್ಥಿಗಳಿಗೆ ಪ್ರತಿನಿತ್ಯ ಆರರಿಂದ ಏಳು ಗಂಟೆಗಳ ನಿದ್ರೆ ಅವಶ್ಯಕ. ಮಕ್ಕಳಿಗೆ ಬೇಗ ಮಲಗಿ ಬೇಗ ಏಳುವ ಹವ್ಯಾಸ ರೂಢಿ ಮಾಡಿಸಿ. ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನದ ಬಿಸಿಯೂಟ, ಹಾಲು ನೀಡುತ್ತಿದ್ದಾರೆ. ಖಾಸಗಿ ಶಾಲೆಗಳಲ್ಲಿ ಈ ಸೌಲಭ್ಯ ಇಲ್ಲದಿರುವುದರಿಂದ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಉತ್ತಮವಾದ ಆಹಾರ ತಯಾರಿ ಮಾಡುವುದು ಕಷ್ಟವೆಂದು ಮಕ್ಕಳ ಕೈಯಲ್ಲಿ ಹಣ ನೀಡಿ ಕ್ಯಾಂಟೀನ್, ಹೋಟೆಲುಗಳಲ್ಲಿ ತಿನ್ನಲು ರೂಢಿ ಮಾಡುವುದು ಒಳ್ಳೆಯ ಲಕ್ಷಣವಲ್ಲ. ಮಕ್ಕಳಿಗೆ ಟಿಫನ್ ಬಾಕ್ಸ್ ಕಟ್ಟುವಾಗ ಪ್ಯಾಕ್ ಮಾಡಿದ ಹಣ್ಣಿನ ರಸ, ಸಂಸ್ಕರಿಸಿದ ಮಾಂಸ, ಹೆಚ್ಚು ಉಪ್ಪು ಖಾರದ ಕುರುಕುರು ತಿನಿಸುಗಳನ್ನು, ಸುಗಂಧಭರಿತ ಹಾಲು, ಅಧಿಕ ಪ್ರಮಾಣದ ಕೊಬ್ಬಿನ ಪದಾರ್ಥಗಳು ಬೇಡ. ತರಕಾರಿ ಮಿಶ್ರಿತ ಆಹಾರ ಪದಾರ್ಥಗಳು, ಇಡ್ಲಿ, ದೋಸೆ, ರೈಸ್, ಹಣ್ಣಿನ ತುಣುಕುಗಳು, ಕಾಳಿನ ಆಹಾರ ಪದಾರ್ಥಗಳನ್ನು ತುಂಬಿ ಕೊಡುವುದು ಸೂಕ್ತ. ಸ್ನೇಹಿತರೆ, ಮಕ್ಕಳಿಗೆ ದಿನಾಲೂ ವೇಳೆಗೆ ಸರಿಯಾಗಿ ಊಟ ಉಪಹಾರ ಮಾಡುವ ವ್ಯವಸ್ಥೆ ಮಾಡಿ. ಮಕ್ಕಳ ಊಟ ಮುಗಿದರೂ ಎಲ್ಲರೂ ಊಟ ಮಾಡುವ ತನಕ ಕುಳಿತುಕೊಳ್ಳುವುದನ್ನು ಹೇಳಿಕೊಡಿ. ಪ್ರತಿದಿನ ಸ್ನಾನ ಮಾಡುವುದು, ದಿನಕ್ಕೆರಡು ಬಾರಿ ಹಲ್ಲುಜ್ಜುವುದು, ಊಟ ಮಾಡುವ ಮುನ್ನ ಮತ್ತು ಊಟ ಮಾಡಿದ ಮೇಲೆ ಕೈ ತೊಳೆದುಕೊಳ್ಳುವುದು, ವಾರಕ್ಕೊಮ್ಮೆ ಉಗುರು ಕತ್ತರಿಸುವುದು, ಶೌಚಕ್ರಿಯೆ ಮತ್ತು ಮೂತ್ರ ವಿಸರ್ಜನೆ ಮಾಡಿದ ಮೇಲೆ ಸೋಪು ಹಚ್ಚಿ ಕೈ ತೊಳೆಯುವುದನ್ನು ಕಲಿಸಿ. ಪ್ರತಿನಿತ್ಯ ಎರಡರಿಂದ ಮೂರು ಲೀಟರ್ ನೀರು ಕುಡಿಯುವ ಹವ್ಯಾಸ ಬೆಳೆಸಿ. ಸಾರ್ವಜನಿಕ ಸ್ಥಳಗಳಲ್ಲಿ ಸಿಕ್ಕ ಸಿಕ್ಕಲ್ಲಿ ಮಲಮೂತ್ರ ವಿಸರ್ಜನೆ ಮಾಡದಂತೆಯೂ ಕಡ್ಡಾಯವಾಗಿ ಶೌಚಾಲಯಗಳನ್ನು ಬಳಸಲು ತಿಳಿ ಹೇಳಿ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ದೈಹಿಕ ವ್ಯಾಯಾಮ ಮಾಡುವುದು ಉತ್ತಮ ಆರೋಗ್ಯಕ್ಕೆ ತುಂಬ ಅವಶ್ಯಕವೆಂಬುದನ್ನು ಹೇಳಿಕೊಡಿ. ಸಣ್ಣ ಪುಟ್ಟ ಕಾಯಿಲೆಗಳು ಬಂದಾಗ ವೈದ್ಯರಿಗೆ ತೋರಿಸಿ ಚಿಕಿತ್ಸೆ ಪಡೆಯಿರಿ. ತಾಯತ ಕಟ್ಟಿಸುವುದು, ಮಂತ್ರ ಹಾಕಿಸುವುದು ಮುಂತಾದ ಮೂಢನಂಬಿಕೆಗಳಿಂದ ಹೊರಬಂದು ವೈಜ್ಞಾನಿಕ ಮನೋಭಾವನೆ ಬೆಳೆಸುವಲ್ಲಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಇಂದಿನ ಮಕ್ಕಳು ಪಾನಿಪುರಿ, ಶೇವ್ಪುರಿ, ಬೇಲ್ಪುರಿ, ಗೋಬಿ ಮಂಚೂರಿ, ಮ್ಯಾಗಿ ಮುಂತಾದವುಗಳನ್ನು ಅತಿಯಾಗಿ ಸೇವಿಸಿ ಆರೋಗ್ಯವನ್ನು ಹದಗೆಡಿಸಿಕೊಳ್ಳುತ್ತಿದ್ದಾರೆ. ಬೇಕರಿಗಳು ಮತ್ತು ಫುಟ್ಪಾತ್ಗಳಲ್ಲಿನ ಆಹಾರ ಪದಾರ್ಥಗಳಿಂದ ಮಕ್ಕಳನ್ನು ಕೊಬ್ಬಿನ ಪದಾರ್ಥಗಳನ್ನು ಕೊಡುವುದನ್ನು ತಂದೆ ತಾಯಂದಿರು ನಿಲ್ಲಿಸಬೇಕು. ವೃತ್ತಪತ್ರಿಕೆ, ದೂರದರ್ಶನ ಮತ್ತಿತರ ಮಾಧ್ಯಮಗಳಲ್ಲಿ ಬರುವ ಜಾಹೀರಾತು ವೀಕ್ಷಿಸಿ ಮಕ್ಕಳು ಅಂತಹ ಅಸಮತೋಲಿತ ಆಹಾರ ಪದಾರ್ಥಗಳನ್ನು ಸೇವಿದಂತೆ ಸೇವಿಸದಂತೆ ಎಚ್ಚರಿಕೆ ವಹಿಸಿ. ಆರೋಗ್ಯವೇ ಭಾಗ್ಯ ಎಂಬುದನ್ನು ಮಕ್ಕಳಿಗೆ ಹೇಳಿಕೊಡಿ. ಧನ್ಯವಾದಗಳು.